ತನ್ನ ಇಡೀ ಜೀವನದಲ್ಲಿ ಅಳವಡಿಸಿಕೊಂಡ್ರು. ಆ ಸತ್ಯವನ್ನು ಕಂಡುಕೊಂಡು, ಆ ನೋವನ್ನು ಕಂಡುಕೊಂಡು, ಜೀವನದ ಕೊನೆಯವರೆಗೂ ಕೂಡ, ಕೊನೆಯ ಉಸಿರಿರುವವರೆಗೂ ಕೂಡ ಮಗುವಾಗಿ ಬದುಕಿದರು. ಇದು ಬಹಳ ಪ್ರಮುಖವಾದ. ಗಾಂಧಿ ಅಂದ್ರೆ ಯಾರು? ನಾವೆಲ್ಲ ಅನ್ಕೋತೇವೆ ಗಾಂಧೀಜಿ ಅಂದ್ರೆ ಯಾರು, ಏನು, ಹಾಗೆ ಹೀಗೆ ಅಂತ ಅನ್ಕೊಂಡಾಗ ನೀವು ಬಹಳ ಸಾರಿ ನಮ್ಮಲ್ಲಿ ಮಾತಾಡುವಾಗ ನಾವು ಹೇಳ್ತೇವೆ ಏನಂತಂದ್ರೆ, ಕುರುಡರು ಹೇಗೆ ಆನೆಯನ್ನು ಮುಟ್ಟಿದಾಗ ಹೇಳ್ತಾರೋ ಅದನ್ನು ನಾವು ಹೇಳ್ಬೋದು ಏನೋ. ಯಾಕಂದ್ರೆ ಅವರೊಬ್ಬ ಬಹಳ ಪ್ರಮುಖವಾಗಿ ನ್ಯಾಯವಾದಿ, ಒಬ್ಬ ಲಾಯರ್, ಹಾಗೇನೆ ಅವರೊಬ್ಬ ಪತ್ರಕರ್ತ, ಹಾಗೇನೆ ಅವರೊಬ್ಬ ಶ್ರೇಷ್ಠ ಚಳುವಳಿಗಾರ, ಹಾಗೇನೆ ಶ್ರೇಷ್ಠ ಡಾಕ್ಟರ್ ಕೂಡ, ವೈದ್ಯ ಕೂಡ ಹೌದು, ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಅವರು. ಜಗತ್ತಿಗೆ ಹೊಸ ಅಹಿಂಸೆಯನ್ನು ಪ್ರತಿಪಾದಿಸಿರುವಂಥ, ಹೊಸ ಹೋರಾಟದ ಅಸ್ತ್ರವನ್ನು ಕೊಟ್ಟಂತ ಹೋರಾಟಗಾರ, ಅತ್ಯುತ್ತಮ ಲೇಖಕ ಕೂಡ, ಕೇವಲ ಪತ್ರಕರ್ತ ಮಾತ್ರ ಅಲ್ಲ, ಲೇಖಕ ಕೂಡ, ಒಬ್ಬ ತತ್ವಜ್ಞ. ಹೀಗೆ ಬೇರೆ ಬೇರೆ ಆಯಾಮಗಳು, ನೀವು ಯಾವ ದೃಷ್ಟಿಯಿಂದ ನೋಡ್ತೀರೋ ಆ ದೃಷ್ಟಿ ಮಹಾತ್ಮ ಗಾಂಧೀಜಿಯವರಲ್ಲಿ ಇತ್ತು. ಕೇವಲ ನ್ಯಾಯವಾದಿ ಅಂದ್ರೆ ಸಾಮಾನ್ಯ ನ್ಯಾಯವಾದಿ ಅಲ್ಲ, ನ್ಯಾಯ ಮತ್ತು ನೈತಿಕತೆಯನ್ನು ಬೆಸೆದಂತ ನ್ಯಾಯವಾದಿ. ಕೇವಲ ನ್ಯಾಯ ಮಾತ್ರ ಅಲ್ಲ, ನ್ಯಾಯದ ಜೊತೆ ಜೊತೆಗೆ ನೈತಿಕತೆಯನ್ನು ಬೆಸೆದುಕೊಂಡಿತ್ತು ಅವರ ಲಾಯರ್ ಗಿರಿನಲ್ಲಿ. ಹಾಗೇನೆ ಪತ್ರಕರ್ತರಂದ್ರೆ ಸತ್ಯ ಮತ್ತು ನೈತಿಕತೆ ಅವೆರಡನ್ನು ಕೂಡ ಬೆಸ್ಕೊಂಡಿತ್ತು. ಕೇವಲ ನೈತಿಕತೆ ಮಾತ್ರ ಅಲ್ಲ, ಅದರೊಟ್ಟಿಗೆ ಸತ್ಯ, ಸತ್ಯ ಮಾತ್ರ ಅಲ್ಲ, ಅದರೊಟ್ಟಿಗೆ ನೈತಿಕತೆ, ಅವೆರಡನ್ನೂ ಕೂಡ ಬೆಸೆದಂತ ಒಬ್ಬ ಪತ್ರಕರ್ತ. ಚಳವಳಿಗಾರ ಅಂತಂದ್ರೆ ನಿರ್ಭೀತಿಯಿಂದ ಅನ್ಯಾಯವನ್ನು ಪ್ರತಿಭಟಿಸುವಂತ ಚಳವಳಿಗಾರ. ಇದಕ್ಕೆ ಒಂದು ಚಿಕ್ಕ ಉದಾಹರಣೆಯನ್ನು ಹೇಳಿದ್ರೆ, ಅಂದ್ರೆ ಬೇರೆ ಎಲ್ಲ ನಿಮಗೆ ಗೊತ್ತಿದೆ ಅಂತ ನಾನು ಹೇಳೋದಿಲ್ಲ, ಇದನ್ನ ಬಹಳ ನಮ್ಮ ಹತ್ರನೇ ನಡೆದಂತ ಘಟನೆಯನ್ನು ಹೇಳಿದ್ರೆ ನಿಮಗೆ ಬಹಳ ಸಮಂಜಸ ಅನಿಸ್ಬೋದು. ಅಂದ್ರೆ ನಿರ್ಭೀತಿ, ಅವರು ಸತ್ಯವನ್ನ ಹೇಳುವಂಥದ್ದು ಅಂದ್ರೆ ನಿರ್ಭೀತಿ, ಯಾರೋ ನಮ್ಗೆ ನೀವು ಇಷ್ಟು ಜನ ವಿರೋಧ ಮಾಡ್ತೀರಿ ಅಂತ ನಾನು ಸತ್ಯವನ್ನು ಒಪ್ಕೊಳ್ಳದೆ ಇರುವಂಥ ವ್ಯಕ್ತಿತ್ವ ಅಲ್ಲ. 1930ರ ಸಂದರ್ಭದಲ್ಲಿ ಸಿರ್ಸಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮಾರಿಕಾಂಬ ದೇವಸ್ಥಾನಕ್ಕೆ ಬರ್ತಾರೆ, ಭೇಟಿ ಕೊಡ್ತಾರೆ, ಬಹಳ ಪ್ರಸಿದ್ಧ ದೇವಸ್ಥಾನ. ಬಂದವರೇ ಕೇಳ್ತಾರೆ, ಅಲ್ಲಿ ಕೇಳಿದ ನಂತರ ಇಲ್ಲ, ಅಲ್ಲಿ ಪ್ರಾಣಿ ಬಲಿಯನ್ನು ಕೊಡ್ತಾರೆ, ಕೋಣದ ಬಲಿಯನ್ನು ಕೊಡ್ತಾರೆ ಅಂತ ವಾಪಸ್ ಹೋಗ್ತಾರೆ. ನಾನು ದರ್ಶನ ಮಾಡೋದಿಲ್ಲ. ಸಿರ್ಸಿಯವರಿಗೆಲ್ಲ ಸಮಸ್ಯೆ ಆಗ್ಬಿಡುತ್ತೆ. ಅಯ್ಯೋ ಹಾಗಲ್ಲ, ಹಾಗಲ್ಲ ಗಾಂಧೀಜಿಯವರೇ, ಅದು ಸಂಪ್ರದಾಯ, ಸಂಪ್ರದಾಯ ಇರ್ಬೋದು, ಅದು ಪ್ರಾಣಿಯನ್ನು ಬಲಿ ಕೊಡೋದು ತಪ್ಪೇ ಅಂತೇಳಿ ವಾಪಸ್ ಹೋಗ್ತಾರೆ. ಆಮೇಲೆ ಅವತ್ತು ನಿರ್ಣಯ ಆಗ್ತದೆ, ಅದು ಪ್ರಾಣಿ ಬಲಿಯನ್ನು ನಿಲ್ಲಿಸುವಂತ ನಿರ್ಣಯ ಆಗ್ತದೆ. ಆ ನಿಲ್ಲಿಸಿ ಅವತ್ತಿನಿಂದ ಗೊತ್ತಿದೆ ಬೇರೆ ರೀತಿಯ ಇವುಗಳನ್ನು ನಡೆಸ ರಿಚುವಲ್ಸ್ಗಳು, ಸಂಪ್ರದಾಯಗಳು ಅಲ್ಲಿ ಇರ್ತದೆ, ನೀವು ಕೇಳಿದ್ದೀರಿ. ಸೊ ನೋಡಿ, ಅಲ್ಲಿ ಬಹುಸಂಖ್ಯಾತರು ಅಂದ್ರೆ ಬಹಳ ಜನ ಅದನ್ನ ಹೇಳ್ತಾರೆ ಅನ್ನುವ ಕಾರಣಕ್ಕಾಗಿ ಒಪ್ಪಲಿಲ್ಲ. ಇದು ಅವರ ನಿರ್ಭೀತಿಯ ಭಾವನೆಯನ್ನು ನಾವು ಕಾಣ್ತೇವೆ. ಒಬ್ಬ ಅರ್ಥಶಾಸ್ತ್ರಜ್ಞರಾಗಿ.